ಒಂದು ಕಾಲದಲ್ಲಿ ಒಂದು ಸನ್ಯಾಸಿ ಊರು ಊರಾಗಿ ಭಿಕ್ಷೆ ಬೇಡಿ ತಿನ್ನುತ್ತಿದ್ದ. ಅವನು ಯಾವುದೇ ವಸ್ತುಗಳ ಪಾರದ ಪರವಿಲ್ಲದೆ ಶಾಂತಿಯುತವಾಗಿ ಜೀವನ ನಡೆಸುತ್ತಿದ್ದ. ಒಂದು ದಿನ ಅವನು ಒಂದು ಹಳ್ಳಿಗೆ ಬಂದು ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದ. ಆ ಹಳ್ಳಿ ನಾಟಕೀಯವಾಗಿ ಸಮೃದ್ಧವಾಗಿತ್ತು. ಆದರೆ ಜನರಲ್ಲಿ ಅಶಾಂತಿ ಹೆಚ್ಚಿತ್ತು. ರಾಜಕೀಯದಲ್ಲಿ ಕಳಪೆ, ಗಿಡ್ಡ ಮನಸ್ಸು, ಬೇಸರ ಮತ್ತು ಅಸಂತೋಷ ಮನೆ ಮಾಡಿತ್ತು. ಸನ್ಯಾಸಿಗೆ ಹತ್ತಿರ ಬಂದು ಕೇಳಿದರು, ಸ್ವಾಮೀಜಿ, ನಮ್ಮ ಹಳ್ಳಿಗೆ ಶಾಂತಿ ಹೇಗೆ ಬರುತ್ತದೆ? ನಾವು ಸಂಪತ್ತಿದೆ, ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಸನ್ಯಾಸಿ ಹಾಸಿಮುಖವಾಗಿ ನುಡಿದ, ನೀವು ಯಾವಾಗ ನಿಮ್ಮಗಳ ನಿಯಂತ್ರಣವನ್ನು ಕಲಿಯುತ್ತೀರೋ ಅಷ್ಟರಲ್ಲಿ ಶಾಂತಿ ನಿಮ್ಮೊಳಗೆ ಶುರುವಾಗುತ್ತದೆ. ಜನರು ಕೇಳಿದರು, ಅದು ಹೇಗೆ ಸಾಧ್ಯ? ನಾವು ಎಲ್ಲರಂತೆ ಬದುಕಬೇಕಲ್ಲ. ಸನ್ಯಾಸಿ ಮೃದುವಾಗಿ ಹೇಳಿದರು, ಬದುಕಿ. ಆದರೆ ಅಲಬಲ ಆಸೆಗಳರಾಗಿ ಅಲ್ಲ. ನಿಮಗೆ ಬೇಕಾದದ್ದು ಬಹುಶಃ ನಿಮ್ಮ ಹತ್ತಿರದಲ್ಲೇ ಇದೆ. ನಿಮ್ಮ ನೋವಿನ ಮೂಲ ಹೊರಗಿನ ಜಗತ್ತಲ್ಲ, ಅದು ನಿಮ್ಮ ಅಂತರಾಳದ ಆಸೆಗಳಲ್ಲಿ ಮರೆಯಾದ ನೆಮ್ಮದಿ. ಅವರು ಕೇಳಿದರು, ಆ ನೆಮ್ಮದಿ ಹೇಗೆ ಕಾಣೋದು? ಸನ್ಯಾಸಿ ಹೇಳಿದರು, ಒಮ್ಮೆ ನಾನು ಸಿಂಹಗಳಿರುವ ಕಾಡಿನಲ್ಲಿ ಸುತ್ತುತ್ತಿದ್ದೆ. ಎಲ್ಲರೂ ಹೇಳಿದರು, ಅಲ್ಲಿ ಹೋಗಬೇಡ, ಅದು ಅಪಾಯಕರ. ಆದರೆ ನಾನು ಮನಸ್ಸನ್ನು ಸ್ಥಿರಗೊಳಿಸಿ ಭಯವನ್ನು ಬದಿಗೊತ್ತಿ ಹೋದೆ. ನೀವು ಕೂಡ ನಿಮ್ಮ ಅಂತರಾಳದ ಅಸೂಯೆ, ಆಸೆಯ ಎಂಬ ಸಿಂಹಗಳನ್ನು ಜಯ ಮಾಡಬೇಕಾಗಿ ತಟ್ಟಿದವು. ಕೆಲವರು ಆ ಮಾತುಗಳನ್ನು ಅಳವಡಿಸಿಕೊಂಡು ಧ್ಯಾನ ಪ್ರಾರಂಭಿಸಿದರು. ಕೆಲವರು ಮತ್ತಷ್ಟು ಪ್ರಶ್ನೆಗಳನ್ನು ಕೇಳಲು ತುದಿಗಾಲಲ್ಲಿ ನಿಂತರು. ಸನ್ಯಾಸಿ ನಗು ಬಿಟ್ಟು ಸಾಯಂಕಾಲದ ಸೂರ್ಯನ ಬೆಳಕಿನಲ್ಲಿ ಮರದ ಕೆಳಗಿಂದ ಎದ್ದರು ಮತ್ತು ಮುಂದಿನ ಹಳ್ಳಿಯತ್ತ ನಡೆದರು.